ಹಾಯ್ ಫ್ರೆಂಡ್ಸ್, ಹೇಗಿರಾ? ನಾನಿವತ್ತು ಒಂದು mosaranna ಮಾಡ್ತಾಯಿದ್ದೀನಿ. ಈ ಬಿಸಿಲಿಗೆ, ಈ ಗಮ್ಮಕ್ಕೆ ತಡೆಯೋಕ್ಕಂತೂ ಆಗೋದಿಲ್ಲ. ಬಿಸಿದು ಯಾವುದನ್ನು ಕೂಡ ತಿನ್ನೋ ತಿನ್ನೋದಕ್ಕಂತೂ ಆಗೋದೇ ಇಲ್ಲ. ಇನ್ನೇನು ಶಿವರಾತ್ರಿ, ಈಗ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ, ಗಮ್ಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ರಾತ್ರಿ ಹೊತ್ತು ಮನಗಾಕಾಗ್ತಿಲ್ಲ. ಸೊ ಇಂಥ ಟೈಮಲ್ಲೇ ಈ ರೆಸಿಪಿ ಮಾಡ್ಕೊಂಡು ತಿನ್ನಬೇಕು. mosaranna ಅಂತೂ ಈ ಟೈಮಿಗೆ ಒಂದು ಏಳು ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಸಿಂಪಲಾಗಿ ನಾನು ಮನೆಯಲ್ಲೇ ಹೋಟ್ಲಿನಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಸೊ ಇನ್ನೇನು ತಡ, ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು ಸಣ್ಣ ಬಾಣಲಿನಲ್ಲಿ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇದು ಮಿನಿಮಮ್ ಇಬ್ಬರು ಊಟ ಮಾಡೋ ಅಷ್ಟು ನಾನು ಅನ್ನಕ್ಕೆ ಎಷ್ಟು ಒಗ್ಗರಣೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನು ಒಂದು ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ, ಒಂದು ಕಾಲು ಚಮಚದಷ್ಟು. ಈಗ ಸಾಸಿವೆ ಜೊತೆಗೆ ಒಂದು ಕಾಲು ಚಮಚದಷ್ಟು ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಸೊ ಇದನ್ನು ಯಾವುದನ್ನು ಕೂಡ ನಾವು ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಹಂಗೆ ತಕ್ಷಣಕ್ಕೆ ಎಲ್ಲನೂ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ಒಂದು ಸ್ಪೂನು ಕಡಲೆಬೇಳೆ ಮತ್ತು ಒಂದು ಸ್ಪೂನು ಉದ್ದಿನಬೇಳೆನ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತು ಮಾತ್ರ ಫ್ರೈ ಮಾಡಬೇಕು, ಜಾಸ್ತಿ ನೀವು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಾಂದರೆ ಕಾಳುಗಳು ಅವೆಲ್ಲ ಸೀದೋಗ್ಬಿಡೋ ಅಂಥ ಚಾನ್ಸಸ್ ಇರುತ್ತೆ. ಜಸ್ಟ್ ಒಂದು ಎರಡು ಸಲ ಮಿಕ್ಸ್ ಮಾಡ್ಬೇಕಷ್ಟೇ. ನೆಕ್ಸ್ಟ್ ಇವಾಗ ನಾನು ಒಂದು ಎರಡು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ಒಂದು ಎರಡು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಕೊನೆಯದಾಗಿ ನಾನು ಒಂದೇ ಒಂದು ಒಣಮೆಣಸಿಕಾಯಿನ ಹಾಕೋತಾ ಇದ್ದೀನಿ. ಅದನ್ನು ಮೂರು ತುಂಡಾಗಿ ಮಾಡಿ ಹಾಕೋತಾ ಇದ್ದೀನಿ. ಇದನ್ನೆಲ್ಲನೂ ಕೂಡ ನೀವು ಲೋ ಫ್ಲೇಮಲ್ಲೇ ಮಾಡಬೇಕಾಗುತ್ತೆ. ಸೊ ಇದು ಮಾಡ್ಕೊಂಡು ಒಂದು ಸ್ವಲ್ಪ ಫ್ರೈ ಆದರೆ ಮುಗೀತು, ಇಲ್ಲಿಗೆ ಒಗ್ಗರಣೆ ರೆಡಿ ಆದಂಗೆ ಇದು. ಈಗ ಒಗ್ಗರಣೆ ರೆಡಿ ಆದ ನಂತರ ನಾನು ಒಂದು ಇಬ್ಬರು ಊಟ ಮಾಡೋಷ್ಟು ರೈಸ್ನ ತೆಗೆದಿಟ್ಕೊಂಡಿದ್ದೆ. ಸೊ ಇದು ತಂಗಳನ, ಇದು ಬಿಸಿ ಅನ್ನ ಅಲ್ಲ. ಈ ಬಿಸಿ ಅನ್ನಕ್ಕಿಂತ ಇದು ತಂಗಳನ ಆದರೆ ಚೆನ್ನಾಗಿರುತ್ತೆ mosarannaಕ್ಕೆ. ಯಾಕಂದರೆ ಬಿಸಿ ಅನ್ನ ಇರುತ್ತಲ್ವ, ನಾವು mosaranna ಹಾಕಿ ಕೂಡಲೇ ಸೊ ಅದು ಹುಳಿ ಟೇಸ್ಟು ಹೊಡೆದು ಬಿಡುತ್ತೆ ಮೊಸರು ಎಷ್ಟೇ ಸ್ವೀಟ್ ಇದ್ರು ಬಿಸಿ ಅನ್ನ ಆದರೆ. ಸೊ ಹಂಗಾಗಿ ನಾನು ತಣ್ಣಗಿರೋ ಅನ್ನ ಅಂತಲೇ ತಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಅದನ್ನೆಲ್ಲ ನಾನು ಚೆನ್ನಾಗಿ ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸ್ ಮಾಡೋಕ್ಕಾದ್ರೆ ಚೆನ್ನಾಗಿರುತ್ತೆ, ಮೊಸರು ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಈಗ ಒಂದು ಈರುಳ್ಳಿ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ಇರೋದನ್ನು ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಸೊ ಸಣ್ಣವಿದ್ರೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಆದರೂ ಸಾಕು, ನಡೆಯುತ್ತೆ. ಸೊ ಇದ್ರ ಜೊತೆಗೆ ಇವಾಗ ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಕೊತ್ತಂಬರಿನೂ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಒಂದು ಇಂಚಷ್ಟು ಒಂದು ಶುಂಠಿನ ಹಾಕೋತಾ ಇದ್ದೀನಿ. ಈ ಶುಂಠಿ ಹಾಕೋದ್ರಿಂದ ಇದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಸೊ ನಾನು ಅಲ್ಲಿ ಡೈರೆಕ್ಟಾಗಿ ನಾನು ಅದನ್ನು ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ ಅಲ್ಲೇ. ಸೊ ಇಲ್ಲ ಮುಂಚೆನೇ ನೀವು ತುರಿದು ರೆಡಿ ಇಟ್ಕೊಂಡಿದ್ರು ನಡೆಯುತ್ತೆ. ನಾನು ಅದ್ರ ಮೇಲೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಈಗ ನಮ್ಮ ಮೇನ್ ಕ್ಯಾರೆಕ್ಟರ್ mosaranna ಹಾಕ್ತಾ ಇದ್ದೀನಿ. ಸೊ ಈ mosaranna ನಾನು ಒಂದು ಕಾಲು ಲೀಟ್ರ್ ತಗೊಂಡಿದ್ದೀನಿ, ಸಾಕಾಗುತ್ತೆ ಅಂದ್ಕೊಂಡು. ಸೊ ಇನ್ನು ಕಾಲು ಲೀಟ್ರಿಗಿಂತ ಜಾಸ್ತಿನೇ ಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು mosaranna ಮಿಕ್ಸ್ ಮಾಡ್ಕೋಬೋದು. ನಾನೊಂದು ಕಾಲು ಲೀಟ್ರ್ mosaranna ಹಾಕೊಂಡಿದ್ದೀನಿ, ಕಮ್ಮಿ ಆದರೆ ಮತ್ತೆ ಹಾಕೋತೀನಿ ನಾನು. ಸೊ ಈ mosaranna ಹಾಕೊಂಡು ಫಸ್ಟ್ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗಲೇ ನಾನು ಒಗ್ಗರಣೆ ಮಿಕ್ಸ್ ಮಾಡಿಲ್ಲ, ಯಾಕಂತಂದರೆ ಫಸ್ಟು ಅನ್ನ ಎಲ್ಲ ಚೆನ್ನಾಗಿ ಮೊಸರು ಜೊತೆಗೆ ಅದು ಮಿಕ್ಸ್ ಆಗಬೇಕು ಫಸ್ಟು. ಸೊ ಹಂಗಾಗಿ ಆಮೇಲೆ ನಾನು ನಂತರ ಒಗ್ಗರಣೆ ಹಾಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ತೀನಿ. ಈಗ ಫಸ್ಟ್ನೇ ರೌಂಡು ಮುಗಿದ ನಂತರ ಈಗ ಎರಡನೇ ರೌಂಡು ಮಿಕ್ಸಿಂಗು. ಸೊ ಈಗ ಒಗ್ಗರಣೆ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಕೂಡ ಇವಾಗ ಹಾಕೋತಾ ಇದ್ದೀನಿ. ಹಾಗೆ ಬಾಣಲಿಲಿರೋ ಅಂಥ ಒಗ್ಗರಣೆ ಯಾಕೆ ವೇಸ್ಟ್ ಮಾಡೋದು ಅಂತ ಅದನ್ನು ಕೂಡ ಸ್ವಲ್ಪ ಅನ್ನ ಮಿಕ್ಸ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ ಇವಾಗ.
ಈಗ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತೆ ಏನಾದ್ರು ಮೊಸರು ಕಮ್ಮಿ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮತ್ತೆ ಹಾಲು ಹಾಕಿ ಅದನ್ನೆಲ್ಲ ಕೆಡ್ಸೋಕೆ ಹೋಗ್ಬೇಡಿ. ಜಸ್ಟ್ ನೀವು ಏನೋ ಒಂದು ಸ್ವಲ್ಪ ಮೊಸರು ಇರುತ್ತಲ್ವ, ಅದನ್ನೇ ಮಜ್ಜಿಗೆ ರೀತಿನಲ್ಲಿ ಮಾಡಿಕೊಂಡು ಬೇಕಾದ್ರೆ ಹಾಕ್ಕೊಳ್ಳಿ. ಮೊಸರು ಏನಾರು ಖಾಲಿ ಆಯಿತು ಅಂತಂದರೆ ಸೊ ಮತ್ತೆ ಹಾಲೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಆ ರೀತಿಯಾಗಿ ಮೊಸರಿದ್ರೆ ಮೊಸರನ್ನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇನ್ನೊಂದ್ಸಲ. ಮತ್ತೆ ನಾನು ಉಪ್ಪನ್ನ ಹಾಕಿಲ್ಲ, ಯಾಕಂತಂದರೆ ಸಾಕು ಹುಳಿ ಟೇಸ್ಟು ಅನ್ನೋ ಕಾರಣಕ್ಕೆ. ಸೊ ಹುಳಿ ನಿಮಗೆ ಬೇಕಾದರೆ ಮತ್ತೆ ಒಂದು ಸ್ವಲ್ಪ ಉಪ್ಪನ್ನ ಕೂಡ ಹಾಕೊಳ್ಳಿ, ಇನ್ನೂ ಚೆನ್ನಾಗೇ ಇರುತ್ತೆ. ಸೊ ನನಗೆ ಬೇಕಾಗಿಲ್ಲ, ಹಂಗಾಗಿ ನಾನು ಉಪ್ಪನ್ನ ಸ್ಕಿಪ್ ಮಾಡಿದ್ದೀನಿ, ಹಾಕೊಂಡಿಲ್ಲ. ಸೊ ಇದೇ ರುಚಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, mosaranna ಅಂತೂ ಸಖತ್ತಾಗಿ ಬಂದಿದೆ, ಟೇಸ್ಟ್ ಮಾತ್ರ ಅಲ್ಟಿಯಾಗಿದೆ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸಬ್ರಾಗಿದ್ದರೆ ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಈಗ ಆಲ್ರೆಡಿ ಒಂದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ತುಂಬ ಆಸೆ ಪಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.